ನಾಮನಿರ್ದೇಶನ ಮಾಡಿ ಅಧ್ಯಕ್ಷ ಮಾಡಿ ನಮ್ಮ ಮಗು ಮೇಲೆ ಕೆನ್ನೆ ಹೋದಂತ ಸ್ಥಿತಿ ತುಮಕೂರಲ್ಲಿ ನಿರ್ಮಾಣ ಆಗಿದೆ ಇದಕ್ಕಿಂತ ನಾಜಿ ಕೇಳಿ ಸ್ಥಿತಿ ಈ ಒಕ್ಕೂಟದ ವ್ಯವಸ್ಥೆ ಇರ್ತಾರೆ ನಾಜಿ ಕೇಳಿ ಸ್ಥಿತಿ ಅವ್ರಿಗೆ ಏನಾದ್ರೂ ಸಹಕಾರ ಮಂತ್ರಿ ಅಂತ ಹೇಳ್ಕೊಳ್ಳೋದು ಯೋಗ್ಯತೆ ಇದ್ರೆ ಬಂದುಬಿಟ್ಟು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು ನಾನು ಸಹಕಾರಿ ಕ್ಷೇತ್ರಕ್ಕೆ ಅಯೋಗ್ಯ ನಾನು ಈ ಕ್ಷೇತ್ರದಲ್ಲಿ ಅಂತ ರಾಜೀನಾಮೆ ಕೊಡುದು ನಾನು ಡಿಸ್ಟಿಕ್ ಮಿನಿಸ್ಟರ್ ಆಗಿದೆ ನನಗೂ ಬೇಕಾದ ಶಕ್ತಿ ಇತ್ತು ನಾನು ಹೇಳಿದ ನಡೀತಾ ಇತ್ತು ಬಿಜೆಪಿ ಸರ್ಕಾರದಲ್ಲಿ ಒಂದು ದಿವ್ಸ ಒಂದು ದಿವಸ ಒಕ್ಕೂಟದ ವ್ಯವಸ್ಥೆ ನಾನು ಆಗ್ತಿಲ್ಲ ಒಂದು ದಿವಸ ನಾನು ಐದು ವರ್ಷ ಕೆಎಮ್ ಚೇರ್ಮನ್ ಆಗಿದ್ದವರು ಒಂದು ದಿವಸ ಭಾಗ ಆಗ್ಲಿಲ್ಲ ಏನಾದ್ರು ವಿಷಯ ಬಂದ್ರೆ ಅಡಾನಲ್ಸ್ ಆರ್ಗನೈಸೇಷನ್ ಸ್ವಾಯತ್ತ ಸಂಸ್ಥೆ ಅವರು ನಮಗೆ ಗೆತ್ಕೊಂಡಿದ್ದಾರೆ ಅವ್ರ ಆಡಳಿತ ಅವ್ರು ಮಾಡಿ ಅಂತ ಹೇಳ್ಕೊಂಡ್ ಬಂದವರು ನಾವು ಬದುಕಿದ್ದಂಗೆ ಕೆನ್ನ ಮೇಲೆ ಇಡೀ ರೈತ ಸಮೂಹಕ್ಕೆ ಕೆನ್ನ ಮೇಲೆ ಹೋದಂಗೆ ಹತ್ತು ಜನದಲ್ಲ ಯಾರನ್ನ ನೋಡ್ತು ನಾವು ತೀರ್ಮಾನ ಮಾಡಿಲ್ಲ ನಾವು ಶಿವಪ್ರಕಾಶ್ ಯಾರು ಓಡಾಕ್ಬೇಕು ಅಂತ ಖಂಡಿತ ತೀರ್ಮಾನ ಮಾಡ್ಬೇಕು ನಾನ್ ಎನ್ ಎಗೂ ಮಾಡಿರ್ಲಿಲ್ಲ ಯಾರ ಒಬ್ಬ ರೈತ ಪ್ರತಿನಿಧಿ ಆಗ್ಲಿ ಬಿಡಪ್ಪ ಇವತ್ತು ನಮ್ ಗುಂಪಿ ಶಕ್ತಿ ಇಲ್ಲ ಕಾಂಗ್ರೆಸ್ ತರ ಆತರ ಆಗ್ಲಿ ನಾವೇನ್ ಮಾಡಕ್ ಆಗುತ್ತೆ ನಾವು ಸೋತಿದ್ದೀವಿ ಅಂದಾಗ ಅಂದ್ರೆ ಯಾರು ಇದತ್ಕೊಂಡೋಗ್ ಹತ್ತು ಜನನು ಆಚೆ ಇತ್ತು ಎರಡು ದಿವಸ ಚುನಾವಣೆ ಇದೆ ಅನ್ನೋಗ ನಾಮ ನಿರ್ದೇಶನ ಮಾಡಿ ಒಕ್ಕೂಟಕ್ಕೆ ಅಧ್ಯಕ್ಷ ಮಾಡ್ತಾರೆ ಅಂದ್ರೆ ಇಡೀ ಕಸರತ್ತೆಲ್ಲ ನಾವು ಮಾಡ್ಬೇಕಾಗಿತ್ತ ಇಡೀ ಕಸರತ್ತೆಲ್ಲ ನಮಗೆ ಬೇಕಾಗಿತ್ತ ನಿಮಗೆ ಬಂದು ಬೆಂಕಾರ್ ಕಟ್ಟಿ ನಿಮ್ಗೆ ಬಂದು ಎಲ್ಲರ ಮನಸೂರಿಸಿ ಓಟ್ ಹಾಕಿಸ್ಕೊಂಡು ಅಲ್ಲಿ ಡೈರೆಕ್ಟರ್ ಬೆನಿಸಿದೆ ಯಾರು ಲೆಕ್ಕಿಲ್ಲ ನಾಲ್ಕು ಜನ ಸರ್ಕಾರಿ ಓಟು ಒಬ್ರು ನಾಮಿನೇಷನ್ ಓಟು ಇನ್ನಿಬ್ರ ಮೂರು ಜನ ಪಕ್ಷ ಕಾರ್ಯಕರ್ತನ ಎದುರಿಸ್ಕೊಂಡು ಒಂದು ಒಕ್ಕೂಟಕ್ಕೆ ಅಧ್ಯಕ್ಷನೇ ಮಾಡದೆ ಆದ್ರೆ ಎಂತ ಸ್ಥಿತಿ ಇವತ್ತು ಅದೇ ಸ್ಥಿತಿ ನಾಮಿನೇಷನ್ ತಗೊಂಡ ಅಧ್ಯಕ್ಷನ್ ಮಾಡು ಮುಚ್ಚಿಬಿಡ್ಲಿ ಕೆ ಎಂ ಮುಚ್ಚಿಬಿಡ್ಲಿ ಈ ಬೋರ್ಡ್ ಬೋರ್ಡ್ ರಿಕ್ವಿಡೇಟ್ ಮಾಡ್ಬಿಟ್ಟು ಎಲ್ಲದಕ್ಕೂ ಆಡಳಿತಾಧಿಕಾರಿ ಆಫೀಸರ್ ಬೇಕು ಮಾಡ್ತಾ ಇದ್ದು ಆ ತರ ಕೊಡ್ತೀವಿ ಕೊಡ್ಲಿ ಕೊಡೋದಿಲ್ಲ ಹೋಗ್ರು ಅಂತ ಹೇಳ್ತೀವಿ ನಾವು ಆಗಿಲ್ಲ ಹೋಗಿ ಕೊಡೋಣ ಅಂತ ಹೇಳೋಣ ಒಂದ್ ದಿವಸ ಆ ದಿವಸ ಒಂದ್ ದಿವ್ಸ ಬರುತ್ತೆ ನಾವೆಲ್ಲ ಒಂದಾಗಿ ನಾ ನೀ ನಮ್ಗೆ ಇಷ್ಟು ಉಂಟು ಕೊಡ್ಬೇಕು ಕೊಡ್ತೀವಿ ಅಂತ ಯಾಕೆ ಯಾಕೆಂದ್ರೆ ಆಲಿಗೂ ನೀರಿಗೂ ವ್ಯತ್ಯಾಸ ಏನಿಲ್ಲ ಈಗ ಯಾರು ನೀರ್ ಮಿಕ್ಸ್ ಮಾಡಕ್ಕಾಗಲ್ಲ ಬರ್ಲ ನೀರ್ನ ಆನೆ ಅಷ್ಟಿತ್ತು ಚೀತು ಆಲ್ ನೀರಾಗ್ತದೆ